ಇದು ಒಂದೆರಡು ಬಾರಿ ಅಲ್ಲ, ಅನೇಕ ಸಂದರ್ಭದಲ್ಲಿ ಆ ವಿಚಾರ ನಮಗೆ ಪ್ರೂವ್ ಆಗಿದೆ. ಯಾಕೆ ಅಂತಂದರೆ ಈ ತಿರಂಗ ಯಾತ್ರೆ ಮಾಡುವಂಥ ಸಂದರ್ಭ ಆಗಿರ್ಬೋದು ಅಥವಾ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಂಥ ಮೀಟಿಂಗಲ್ಲಿ ಕರೆದಂಥ ಸಂದರ್ಭದಲ್ಲಾಗಿರ್ಬೋದು, ತಮಗೆ ಅಸಮಾಧಾನ ಇದೆ. ಅದು ಏನು ಕಾರಣ ಅಂತ ಅಂದರೆ ಯಾವುದೇ ರೀತಿಯಾದಂಥ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರುವಂಥ ವ್ಯಕ್ತಿನ ಕರ್ಕೊಂಡು ಬಂದು ಆ ಸ್ಥಾನದಲ್ಲಿ ಕೂಡಿಸಿದ್ದಾರೆ. ಈ ಕಾರಣ ಏನು ಅಂತಂದರೆ ಅವರು ಬಿ ಎಸ್ ವೈ ಅವ್ರ ಮಗ, ಅದು ನಮಗಿಷ್ಟ ಇಲ್ಲ, ಕೂಡಲೇ ಆ ಅಧ್ಯಕ್ಷರ ಬದಲ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವಂಥದ್ದು ಚರ್ಚೆ ಆಗ್ತಾ ಇದೆ. ಆಮೇಲೆ ಫೈರ್ ಬ್ರ್ಯಾಂಡ್ ಯತ್ನಾಳ್ ಅವರು ಮೊನ್ನೆ ಮೊನ್ನೆ ಮಾತನಾಡುವಂಥ ಸಂದರ್ಭದಲ್ಲಿ ಕೂಡ ಆ ವಿಚಾರವನ್ನ ಮತ್ತೆ ಹೇಳ್ತಾ ಇದ್ರು. ಮುಂದಿನ ದಿನಗಳಲ್ಲಿ ಅಂದ್ರೆ ಮುಂಬರುವಂಥ ಚುನಾವಣೆಯಲ್ಲಿ ಮತ್ತೆ ಏನಾದರೂ ಬಿಜೆಪಿ ಅಧಿಕಾರಕ್ಕೆ ಬರಬೇಕು, ಅಧಿಕಾರದ ಚುಕ್ಕಾಣಿ ಹಿಡಿಬೇಕು ಅಂತಂದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಲೇಬೇಕು. ಆಗಲಿಲ್ಲ ಅಂತ ಅಂದ್ರೆ ಇನ್ನ ಬಿಜೆಪಿಯ ಪರಿಸ್ಥಿತಿ ಅಧೋಗತಿಗೆ ಹೋಗುತ್ತೆ. ಈಗ already B J P I C U ಇದೆ ಅನ್ನುವಂಥ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಇದೆಲ್ಲದನ್ನ ಹೊರತುಪಡಿಸಿ ಈಗ ಹೈಕಮಾಂಡ್ ಹಾಕ್ತಾ ಇರುವಂಥ ಲೆಕ್ಕಾಚಾರ, ಯಾರಿಗೆ ಮಣೆ ಹಾಕಬೇಕು, ಯಾರಿಗೆ ಕೊಟ್ಟರೆ ಸೂಕ್ತ, ಸೂಕ್ತವಾದಂಥ ನಾಯಕ ಯಾರು, ಸೊ ಅಲ್ಲಿಗೆ ಮತ್ತೆ ಅವರಿಗೆ ಬೇರೆ ವ್ಯಕ್ತಿ ಈಗ ಚೇಂಜ್ ಮಾಡಿ ಮತ್ತೆ ಬೇರೆ ವ್ಯಕ್ತಿನ ಕರ್ಕೊಂಡು ಅಲ್ಲಿ ಕೂಡಿಸಿದಂಥ ಸಂದರ್ಭದಲ್ಲಿ ಮತ್ತೆ ಅಲ್ಲಿ ಅಸಮಾಧಾನ ಸ್ಫೋಟ ಆಗುತ್ತಾ, ಅದೆಲ್ಲವೂ ಕೂಡ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಒಂದ್ ಕಡೆ B Y Vijayendra, R Ashok ದೆಹಲಿಯಲ್ಲೇ ಬೀಡ್ಬಿಟ್ಟಿದ್ದಾರೆ. vijayendra ಅಶೋಕ್ ನಡುವೆ ಮುಸುಕಿನ ಗುದ್ದಾಟ ನಡೀತಾ ಇದೆ. ಬಿವೈವಿ ನೇತೃತ್ವದ ಸಭೆಗಳಿಗೆ ವಿಪಕ್ಷ ನಾಯಕರು ಗೈರಾಗ್ತಾರೆ. vijayendra ಅವರಿರುವಂಥ ಜಾಗದಲ್ಲಿ ವಿಪಕ್ಷ ನಾಯಕರು ಹೋಗಲ್ಲ, ರಾಜ್ಯಾಧ್ಯಕ್ಷರು ಕರೆದಂಥ ಮೀಟಿಂಗ್ಗಳಿಗೆ ಹೋಗಲ್ಲ. ಇದು ಇವರ ಮಧ್ಯೆ ಇರುವಂಥ ಈ ಮುಸುಕಿನ ಗುದ್ದಾಟ ಏನಿದೆ ಅದು ಆಗಾಗ ಮುನ್ನೆಲೆಗೆ ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ಈಗಿರುವಂಥ ಮಾಹಿತಿಯ ಪ್ರಕಾರ ಜಸ್ಟ್ ಇನ್ನೊಂದು ಎರಡು ಮೂರು ದಿವಸದಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಯಾಕೆ ಅಂತ ಅಂದರೆ ನೋಡಿ, ಆರಂಭದಲ್ಲಿ ಈಗ ಅನೇಕ ಹಿರಿಯ ನಾಯಕರಿದ್ದಾರೆ, ಬಿ ಜೆ ಪಿಗೆ ಬಹಳ ಕಾಂಟ್ರಿಬ್ಯೂಷನ್ ಕೊಟ್ಟಿರುವಂಥ ನಾಯಕರಿದ್ದಾರೆ. ಅವರನ್ನೆಲ್ಲ ಮೂಲೆ ಗುಂಪು ಮಾಡಿ ಬಿ ಎಸ್ ವೈ ಅವರ ಪುತ್ರ ಅನ್ನುವಂಥ ಕಾರಣಕ್ಕಾಗಿ ರಾಜ್ಯಾಧ್ಯಕ್ಷರ ಪಟ್ಟ ಅವರಿಗೆ ಕೊಟ್ಟಿರುವಂಥದ್ದು. ಇನ್ಫ್ಯಾಕ್ಟ್ ಬಿ ಜೆ ಪಿಯ ಹಿರಿಯ ನಾಯಕರಿಗೆ, ಸೀನಿಯರ್ ಮೋಸ್ಟ್ ಲೀಡರ್ಸ್ಗಳಿಗೆ ಆ ವಿಚಾರ ಇಷ್ಟ ಇಲ್ಲ. ಈಶ್ವರಪ್ಪ ಆಗಿರ್ಬೋದು, ಯತ್ನಾಳ್ ಅವರಾಗಿರ್ಬೋದು, ಆರ್ ಅಶೋಕ್ ಅವರಾಗಿರ್ಬೋದು, ಆಮೇಲೆ ಅದನ್ನು ಹೊರತುಪಡಿಸಿ ಇನ್ನೂ ಅನೇಕ ನಾಯಕರ ಲಿಸ್ಟೇ ಇದೆ. ಅವರೆಲ್ಲರಿಗೂ ಕೂಡ ಒಂದಷ್ಟು ಮಂದಿಗೆ ಅಂದರೆ ಒಂದು ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಪಾಲಿಟಿಕ್ಸ್ ಮಾಡ್ತಾರೆ. ಯಾಕಂತಂದರೆ ಹೋರಾಟ ಮಾಡುವಂಥ ಸಂದರ್ಭದಲ್ಲೂ ಅಷ್ಟೇ ಕೇವಲ ಸೆಲೆಕ್ಟಿವ್ ವಿಚಾರಗಳನ್ನು ಚೂಸ್ ಮಾಡ್ತಾರೆ. ಅಂದರೆ ವಿಪಕ್ಷವಾಗಿತ್ಕೊಂಡು ವಿಪಕ್ಷಗಳು ಮಾಡುವಂಥ ಕೆಲಸ ಏನಿದೆ ಅಥವಾ ರಾಜ್ಯಾಧ್ಯಕ್ಷರು ಮಾಡುವ ಮಾಡಬೇಕಾದಂಥ ಜವಾಬ್ದಾರಿ ಕೆಲಸಗಳೇನಿರುತ್ತೆ ಅದು ಯಾವುದು ಕೂಡ ಅಷ್ಟು ಸ್ಟ್ರಾಂಗ್ ಆಗಿ ಆಗ್ತಾ ಇಲ್ಲ. ಸರ್ಕಾರವನ್ನು ನಡುಗಿಸುವಂಥ ಲೆಕ್ಕಾಚಾರಗಳು ಏನು ನಡೀತಾ ಇಲ್ಲ. ಕೇವಲ ನಾಮಕಾವಸ್ಥೆ ಹೋರಾಟ ಮಾಡ್ತಾರೆ. ಈಗ ಮೊನ್ನೆ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಕಾಲು ತುಳಿತಾ ಆಗುತ್ತೆ, ಅದಕ್ಕೊಂದು ಹತ್ತು ಹದಿನೈದು ಜನ ಸೇರ್ತಾರೆ, ಭಾಷಣ ಮಾಡ್ತಾರೆ, ರಿಯಾಕ್ಷನ್ಗಳು ಕೊಡ್ತಾರೆ, ಹೋಗ್ತಾರೆ. ಇಷ್ಟು ಬಿಟ್ಟರೆ ಆಡಳಿತ ಸರ್ಕಾರವನ್ನು ಶೇಕ್ ಮಾಡುವಂಥದ್ದು ಅಥವಾ ಆಡಳಿತ ಸರ್ಕಾರವನ್ನು ಅಲುಗಾಡಿಸುವಂಥ ಕೆಲಸವನ್ನು ಇಲ್ಲಿ ರಾಜ್ಯಾಧ್ಯಕ್ಷರು ಮಾಡ್ತಾ ಇಲ್ಲ ಅನ್ನುವಂಥ ಅಸಮಾಧಾನ ಅನೇಕ ಮೋಸ್ಟ್ ಸೀನಿಯರ್ ಲೀಡರ್ಸ್ಗಳಿಗಿದೆ. ಸೊ ಆ ಕಾರಣಕ್ಕಾಗೇನೆ ಒಂದು ಕಡೆ ಕುತೂಹಲ ಇರುವಂಥದ್ದೇನು, ದೆಹಲಿಯಲ್ಲೇ ಬೀಡ್ಬಿಟ್ಟಿದ್ದಾರೆ, ಏನಾಗಬಹುದು, ಏನು ಎತ್ತ ಅನ್ನುವಂಥ ಚರ್ಚೆಗಳು ಕೂಡ ಸಹಜವಾಗಿ ನಡೀತಾ ಇದೆ. ಕೇವಲ ಇದು ಈಗ ಬಂದಿರುವಂಥ ವಿಚಾರ ಅಲ್ಲ. ಯಾವಾಗ ರಾಜ್ಯಾಧ್ಯಕ್ಷರ ಪಟ್ಟವನ್ನ b y vijayendra ಅವರಿಗೆ ಬಿಜೆಪಿ ಕಟ್ಟುತ್ತೆ, ಅಲ್ಲಿಂದಲೂ ಕೂಡ ಈ ಒಂದು ಅಸಮಾಧಾನದ ಹೊಗೆ ಆಡ್ತಾ ಇತ್ತು. ಅದು ಅವಾಗ ಅವಾಗ ಒಂದು ಸ್ವಲ್ಪ ಜಾಸ್ತಿ ಸೌಂಡ್ ಮಾಡಕ್ ಸ್ಟಾರ್ಟ್ ಮಾಡುತ್ತೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಕೂಡ ಫಿಕ್ಸ್. ಹಾಗಾದ್ರೆ ಜುಲೈ ಮೊದಲ ವಾರದಲ್ಲಿ ನೂತನ ಅಧ್ಯಕ್ಷರ ಹೆಸರನ್ನ ಘೋಷಣೆ ಮಾಡಲಾಗುತ್ತೆ. ಹಲವು ದಿನಗಳಿಂದ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆಯ ಚರ್ಚೆ ಕೂಡ ಆಗ್ತಾ ಇದೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಕೂಡ ಫಿಕ್ಸ್ ಹಾಗಾದ್ರೆ ಅನ್ನುವಂಥದ್ದು ಒಂದ್ ಕಡೆ ಕಾಡ್ತಾ ಇದೆ. ನೋಡಿ, ಜುಲೈ ಮೊದಲ ವಾರದಲ್ಲಿ ನೂತನ ಅಧ್ಯಕ್ಷರ ಹೆಸರನ್ನ, ಅಂದ್ರೆ ಇನ್ನೇನು ಮುಂಬರುವಂತ ಜುಲೈ ಮೊದಲನೇ ವಾರದಲ್ಲಿ, ಈಗ ಆಲ್ರೆಡಿ ಹಲವು ದಿನಗಳಿಂದ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ವಿಚಾರ ಕೂಡ ಚರ್ಚೆ ಆಗ್ತಾ ಇದೆ. ಸೊ ಯಾರಿಗೆ ಆ ಅಧ್ಯಕ್ಷ ಪಟ್ಟವನ್ನು ನೀಡಲಾಗತ್ತೆ ಅನ್ನುವಂಥದ್ದು ಕೂಡ ಒಂದಷ್ಟು ಕುತೂಹಲ. ಒಂದ್ ಕಡೆ ರಾಜ್ಯಾಧ್ಯಕ್ಷರ ವಿಚಾರ ಏನಿದೆ, vijayendra ಅವರ ವಿಚಾರ, ಆ ವಿಚಾರವೂ ಕೂಡ ಚರ್ಚೆ ಆಗ್ತಾ ಇದೆ, ಈ ವಿಚಾರ ಕೂಡ ಚರ್ಚೆ ಆಗ್ತಾ ಇದೆ. ಸೊ ಸಹಜವಾಗಿ ಒಂದಷ್ಟು ನಿರೀಕ್ಷೆ ಇದೆ. ಆಮೇಲೆ ನೋಡಿ, ಇಂಥ ಸಂದರ್ಭದಲ್ಲಿ ಹೈಕಮಾಂಡ್ನ ಕೆಲಸ ಎಷ್ಟು ಇಂಪಾರ್ಟೆಂಟ್ ಅಂತ ಅಂದರೆ, ಸುಖ ಸುಮ್ಮನೆ ಈಗ ಯಾರಂದ್ರೆ ಅವರನ್ನು ಚೂಸ್ ಮಾಡೋದಕ್ಕಾಗಲ್ಲ. ಹೇಳಿ ಕೇಳಿ ಆ ಥರದ ಸನ್ನಿವೇಶಗಳನ್ನು ನಾವು ಗಮನಿಸಿದ್ದೀವಿ. ಈಗ ಒಬ್ರಿನ ಕಂಡ್ರೆ ಒಬ್ರಿಗೆ ಆಗಲ್ಲ, ಮುಂಚೆ ಎಲ್ಲ ಆ ಥರ ಇರಲಿಲ್ಲ. ಬಟ್ ಈಗಿನ ಪರಿಸ್ಥಿತಿಯ ಸದ್ಯದ ರಾಜಕೀಯ ಪರಿಸ್ಥಿತಿ ಹೇಗಿದೆ ಅಂತ ಅಂದರೆ, ತಮಗೇ ಕೊಡಬೇಕು, ತಮ್ಮನ್ನೇ ಮಾಡಬೇಕು, ನಾವು ರೇಸ್ನಲ್ಲಿದ್ದೀವಿ ಅನ್ನುವಂಥ ಅಭಿಲಾಷೆಯನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ವಿವೇಕ್ ನಮ್ಮ ಪ್ರತಿನಿಧಿ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ, ನನ್ನ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿವೇಕ್, ಈಗ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಚೇಂಜ್ ಆಗ್ತಾರೆ, ಎರಡು ಮೂರು ದಿನದಲ್ಲಿ ಚೇಂಜ್ ಆಗ್ತಾರೆ ಅನ್ನುವಂಥ ಒಂದಷ್ಟು ಮಾಹಿತಿಗಳು ಸಿಗ್ತಾ ಇದೆ. ಅದಕ್ಕೆ ಕಾರಣ ದೆಹಲಿಯಲ್ಲೇ ನಾಯಕರು ಬೀಡು ಬಿಟ್ಟಿದ್ದಾರೆ. ಸೊ ಏನ್ ನಿರೀಕ್ಷೆ ಮಾಡ್ಬೋದು ವಿವೇಕ್?
ಎಸ್ ಪ್ರಭು, ಖಂಡಿತವಾಗ್ಲೂ ಕಳೆದ ಒಂದು ವಾರದಿಂದ ಕೂಡ ರಾಜ್ಯಾಧ್ಯಕ್ಷರ ಬದಲಾವಣೆ ಕೂಗು ದೊಡ್ಡ ಮಟ್ಟದಲ್ಲೇ ಕೇಳಿಬರ್ತಿದೆ ಅಂತಲೇ ಹೇಳ್ಬೋದು. ಪ್ರಮುಖ ಕಾರಣಗಳು ಇದಕ್ಕೇನಂತ ಗಮನಿಸ್ತಾ ಹೋದರೆ, ನೂತನ ಜಿಲ್ಲಾ ಅಧ್ಯಕ್ಷರುಗಳ ಆಯ್ಕೆ ಕೂಡ ಆಗುತ್ತೆ. ಇದರ ಬೆನ್ನಲ್ಲೇ ತಟಸ್ಥ ಬಣ ಅಂತ ಈಗಾಗಲೇ ಏನು ಗುರುತಿಸ್ಕೊಂಡಿದ್ದಾರೆ ಅಶೋಕ್ ಆಗಿರ್ಬೋದು, ಬೊಮ್ಮಾಯಿ ಹಾಗೂ ಸಿ ಸಿ ಪಾಟೀಲ್, ಸುನಿಲ್ ಕುಮಾರ್ ಇವರ ನೇತೃತ್ವದಲ್ಲಿ ಒಂದು ಲಂಚ್ ಮೀಟಿಂಗ್ ಕೂಡ ನಡೆಯುತ್ತೆ. ಇದು ಒಂದು ಭಾಗ ಆದರೆ, ಮತ್ತು ಇನ್ನೊಂದು ಭಾಗ ಅಮಿತ್ ಶಾ ಅವರು ರಾಜ್ಯಕ್ಕೆ ಭೇಟಿ ನೀಡುವ ಮ ಹಿಂದಿನ ದಿನವಷ್ಟೇ ರೆಬಲ್ಸ್ನ ಒಂದು ದೊಡ್ಡ ಮೀಟಿಂಗ್ ಕೂಡ ನಡೆಯುತ್ತೆ. ಆ ಮೀಟಿಂಗ್ನಲ್ಲಿ ಸೋಮಣ್ಣ ಅವರು ಕೂಡ ಭಾಗಿಯಾಗ್ತಾರೆ. ಇದು ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತೆ. ಈ ಎರಡು ಗುಂಪುಗಳು, ತಟಸ್ಥ ಬಣ ಆಗಿರ್ಬೋದು ಮತ್ತು ರೆಬಲ್ ಬಣ ಏನಿದೆ, ಈ ಎರಡು ಬಣಗಳ ಮೀಟಿಂಗ್ ಕಮ್ ಗಮನಿಸ್ತಾ ಹೋದ್ರೆ ಎಲ್ಲೋ ಒಂದು ಕಡೆ ರಾಜ್ಯ ಅಧ್ಯಕ್ಷರ ಬದಲಾವಣೆ ಕೂಗು ದೊಡ್ಡ ಮಟ್ಟದಲ್ಲಿ ರಾಜ್ಯದಲ್ಲಿ ಕೇಳಿ ಬರ್ತಾ ಇತ್ತು. ಅದಕ್ಕೆ ಪ್ರತ್ಯೇಕವಾಗಿ ಆ ಸಭೆಗಳು ಇನ್ನಷ್ಟು ಸಾಕ್ಷಿ ಆಯಿತು ಅಂತಲೇ ಹೇಳ್ಬೋದು. ತದನಂತರ ನಿನ್ನೆ ಅಷ್ಟೇ ಏನು ಡೆಲ್ಲಿ ಪ್ರವಾಸ ಕೂಡ ಕೈಗೊಂಡಿದ್ರು ಅಶೋಕ್ ಅವರು. ಆ ಡೆಲ್ಲಿ ಪ್ರವಾಸದಲ್ಲಿ ಸಾಕಷ್ಟು ಕೇಂದ್ರ ಸಚಿವರಿಗೂ ಕೂಡ ಒಂದೆರಡು ಕೇಂದ್ರ ಸಚಿವರಿಗೂ ಕೂಡ ಭೇಟಿ ಮಾಡ್ತಾರೆ. ಭೂಪೇಂದ್ರ ಯಾದವ್ ಹಾಗೂ ಧರ್ಮೇಂದ್ರ ಪ್ರಧಾನ್ ಅವರಿಗೂ ಕೂಡ ಭೇಟಿ ಮಾಡ್ತಾರೆ. ತದನಂತರ ನಿನ್ನೆ ರಾತ್ರಿ ಕುಮಾರಸ್ವಾಮಿ ಅವರಿಗೂ ಕೂಡ ಭೇಟಿ ಮಾಡ್ತಾರೆ. ಕುಮಾರಸ್ವಾಮಿ ಅವರಿಗೆ ಭೇಟಿ ಮಾಡುವಂಥ ಸಂದರ್ಭದಲ್ಲಿ ಅವರ ಜೊತೆ ಡಾಕ್ಟರ್ ಸುಧಾಕರ್ ಅವರು ಕೂಡ ಇರ್ತಾರೆ. ಈ ಹಿಂದೆ ಸುಧಾಕರ್ ಅವರು vijayendra ವಿರುದ್ಧ ಕೂಡ ಆಕ್ರೋಶನ ಅವರು ಹಾಕಿರ್ತಾರೆ. ಅಂದರೆ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಜಿಲ್ಲಾ ಅಧ್ಯಕ್ಷರ ಆಯ್ಕೆಯಲ್ಲಿ ಗೊಂದಲ ನಡೆದಿತ್ತು ಅಂತ ಅಲ್ಲೂ ಅವರು ಕೂಡ ಅಸಮಾಧಾನ ಅವರು ಹಾಕಿದ್ದಾರೆ. ಎಲ್ಲ ಒಂದ್ ಕಡೆ ಈ ಎರಡು ನಾಯಕರು ಒಂದೇ ಒಟ್ಟಿಗೆ ಹೋಗಿ ಕುಮಾರಸ್ವಾಮಿ ಅವರಿಗೆ ಭೇಟಿ ಮಾಡಿದ್ದು ಇನ್ನಷ್ಟು ಕುತೂಹಲ ಹೆಚ್ಚು ಮಾಡುತ್ತೆ. ಮತ್ತೆ ಇಂದು ಬೆಳಗ್ಗೆ ಮತ್ತೆ ಸೋಮಣ್ಣ ಅವರಿಗೆ ಹೋಗಿ ಅಶೋಕ್ ಅವರು ಭೇಟಿ ಮಾಡ್ತಾರೆ. ಎಲ್ಲ ಒಂದ್ ಕಡೆ ಈ ಎಲ್ಲ ಡೆವಲಪ್ಮೆಂಟ್ಗಳು ಗಮನಿಸ್ತಾ ಹೋದ್ರೆ ರಾಜ್ಯದಲ್ಲಿ ಅಧ್ಯ ರಾಜ್ಯ ಅಧ್ಯಕ್ಷರ ಆಯ್ಕೆ ಬದಲಾವಣೆ ಫಿಕ್ಸ್ ಅಂತಾನೆ ನೋಡ್ಬೋದು. ಮತ್ತೆ ನೂತನ ಆಯ್ಕೆ, ಅಧ್ಯಕ್ಷರ ನೂತನ ಆಯ್ಕೆ ಏನಿದೆ ಈ ಪ್ರಕ್ರಿಯೆ ಕೂಡ ಬಹುತೇಕವಾಗಿ ಈ ವಾರದಲ್ಲೇ ನಡೆಯುವಂಥ ಸಾಧ್ಯತೆಗಳು ಇದೆ ಅಂತಾನೆ ಕೂಡ ಕೇಳಿ ಬರ್ತಾ ಇದೆ. ಈಗಾಗಲೇ ಏನು vijayendra ಅವರು ಆಯ್ಕೆ ಆಗಿದ್ರು, ಅವರು ಹಂಗಾಮಿ ಅಧ್ಯಕ್ಷ ಅಂತಾನೆ ಸಾಕಷ್ಟು ಬಾರಿ ಕೂಡ ಹೈಕಮಾಂಡ್ ನಾಯಕರು ಕೂಡ ಹೇಳ್ತಾ ಇದ್ರು. ಮತ್ತೆ vijayendra ಅವರೇ ಸ್ವತಃ ಅವರೇ ನಾನು ಹಂಗಾಮಿ ಅಧ್ಯಕ್ಷ ಆಗಿದ್ದೀನಿ, ಫುಲ್ ಟೈಮ್ ರಾಜ್ಯ ಅಧ್ಯಕ್ಷ ಆಗಿ ಘೋಷಣೆ ಆಗುವ ಸಾಧ್ಯತೆಗಳು ಕೂಡ ಇದೆ ಅಂತಾನೆ ಅವರಾಗೆ ಅವರು ಸ್ವತಃ ಹೇಳ್ಕೊಂಡಿದ್ರು. ಮತ್ತೆ ಈಗ ಮೂವತ್ತೊಂದು ಜಿಲ್ಲಾ ಜಿಲ್ಲಾ ಘಟಕದ ಅಧ್ಯಕ್ಷರ ನೇಮಕ ಬಳಿಕ ಬಹುತೇಕವಾಗಿ ಜಿಲ್ಲಾ ಅಧ್ಯಕ್ಷರ ನೇಮಕ ಆದಮೇಲೆ ತದನಂತರ ಪ್ರಕ್ರಿಯೆಗಳನ್ನು ಗಮನಿಸ್ತಾ ಹೋದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು. ರಾಜ್ಯಾಧ್ಯಕ್ಷರಾದ್ಮೇಲೆ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಇರುತ್ತೆ. ಹಾಗಾಗಿ ಈಗ ರಾಜ್ಯಾಧ್ಯಕ್ಷರ ಬದಲಾವಣೆ ಮಾಡೋದು ಕೂಡ ಫಿಕ್ಸ್ ಅಂತಾನೆ ಕೂಡ ಕೇಳಿ ಬರ್ತಾ ಇದೆ. ಇದರ ಜೊತೆಗೆ ನಮ್ಮ ರಾಜ್ಯ
ವಿವೇಕ್ ವಿವೇಕ್ ಈಗ ಒಂದು ವಿಚಾರ ಏನಂತಂದ್ರೆ, ಈಗ ಬಿಜೆಪಿ ಪರಿಸ್ಥಿತಿ ಹೇಗಿದೆ ಅಂತ ಅಂದ್ರೆ ಮನೆ ಒಂದು ನೂರು ಬಾಗ್ಲು ಅನ್ನುವಂಥ ಪರಿಸ್ಥಿತಿ. ಓಕೆ, ಈಗ ಚೇಂಜ್ ಮಾಡ್ತಾರೆ, ಬಟ್ ಅದಕ್ಕೀಗ ಯಾರಿಗೆ ಮಣೆ ಹಾಕ್ತಾರೆ ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದ್ರೆ ಈಗ ಬಿ ಜೆ ಪಿಲಿರುವಂಥ ಈ ಅಸಮಾಧಾನದ ಹೊಗೆ ಏನಾಡ್ತಾ ಇದೆ ಅದನ್ನ ಶಮನ ಮಾಡಬೇಕು, ಅದನ್ನ ಕಡಿಮೆ ಮಾಡಬೇಕು ಅಂತಂದ್ರೆ ಹೈಕಮಾಂಡ್ ಚರ್ಚೆ ಮಾಡ್ತಾ ಇದೆ. ಸೊ ಯಾರಿಗೆ ಮಣೆ ಹಾಕ್ಬೋದು, ಏನ್ ಕತೆ ಅಂತ?
ಎಸ್, ಖಂಡಿತವಾಗ್ಲೂ ಪ್ರಭು, ಈ ಹಿಂದಿನ ಚುನಾವಣೆಗಳು ಮತ್ತು ಈ ಹಿಂದೆ ನಡೆದಂಥ ಬಿ ಜೆ ಪಿಯ ಡೆವಲಪ್ಮೆಂಟ್ಸ್ಗಳನ್ನು ಗಮನಿಸ್ತಾ ಹೋದರೆ ಈ ಹಿಂದೆ ಕೂಡ ಸ್ಟಾರ್ಟಿಂಗ್ನಿಂದ ಕೂಡ ಬಿ ಜೆ ಪಿಯಲ್ಲಿ ಒಂದು ರೀತಿಯಾಗಿ ಈ ರೀತಿಯ ಆಂತರಿಕ ಕದನಗಳು ಸಾಕಷ್ಟು ನಡೆದ್ಕೊಂಡು ಬಂದಿದೆ ಬಿ ಜೆ ಪಿಯಲ್ಲೇ ಅಂತಲೇ ಹೇಳ್ಬೋದು. ಈ ಹಿಂದೆ ಗಮನಿಸ್ತಾ ಹೋದರೆ ಯಡಿಯೂರಪ್ಪ ಆಗಿರ್ಬೋದು, ಅನಂತ್ ಕುಮಾರ್ ಆಗಿರ್ಬೋದು, ಇವರ ನಡುವೆ ಒಂದು ರೀತಿಯಾಗಿ ತಿಕ್ಕಾಟ ಇತ್ತು. ತದನಂತರ ಅದಾದಮೇಲೆ ಈಶ್ವರಪ್ಪ ಆಗಿರ್ಬೋದು, ಯಡಿಯೂರಪ್ಪ ಇವರ ನಡುವೆ ತಿಕ್ಕಾಟ ಇತ್ತು. ಈಗ ಈಗ ಸದ್ಯದ ಮಟ್ಟಿಗೆ yatnal vs vijayendra ಅನ್ನೋ ಒಂದು ಕೂಗು ಕೂಡ ಕೇಳಿ ಬರ್ತಿತ್ತು. ಅದರಲ್ಲಿ ಯತ್ನಾಳ್ ಅವರು ಉಚ್ಚಾಟನೆ ಆದ ನಂತರ ಅವರು ಕಂಪ್ಲೀಟ್ಲಿ ಪಕ್ಷದಿಂದ ಹೊರ ಇಟ್ಟ ಮೇಲೆ ಎಲ್ಲ ಒಂದು ಕಡೆ vijayendra ಅವರೇ ಮುಂದುವರಿತಾರೆ ರಾಜ್ಯಾಧ್ಯಕ್ಷರಾಗಿ ಅನ್ನೋ ಒಂದು ಸನ್ನಿವೇಶ ಕೂಡ ಸೃಷ್ಟಿಯಾಗಿತ್ತು. ಆ ಸಂದರ್ಭದಲ್ಲಿ ಈಗ ಮತ್ತೆ ರಾಜ್ಯಾಧ್ಯಕ್ಷರ ಬದಲಾವಣೆ ಕೂಗು ಕೂಡ ಹೆಚ್ಚಾಗಿದೆ. ನೀವು ಹೇಳದಂತೆ ಈಗಾಗಲೇ ಏನು ರಾಜ್ಯ ಅಧ್ಯಕ್ಷರ ಪ್ರಕ್ರಿಯೆಯಲ್ಲಿ ಬಹುತೇಕವಾಗಿ ಬಿಜೆಪಿ ಹೈಕಮಾಂಡ್ ಏನಿದೆ ಸಾಕಷ್ಟು ಯೋಚನೆ ಮಾಡಿ ಲೆಕ್ಕಾಚಾರ ಮಾಡಿ ಮಾಡಬೇಕಾಗಿರುತ್ತೆ. ಯಾಕಂದರೆ ಈಗಾಗಲೇ ಲಿಂಗಾಯತ ಸಮುದಾಯದ ಅಧ್ಯಕ್ಷರಾಗಿದ್ದಾರೆ. ಇಲ್ಲಿ ಅತಿ ಹೆಚ್ಚು ಅಂದರೆ ಬಿ ಜೆ ಪಿಗೆ ಅತಿ ಹೆಚ್ಚು ಮತ ನೀಡುವಂಥ ರಾಜ್ಯ ಅಂದರೆ ಬಿ ಜೆ ಬಿ ನಮ್ಮ ರಾಜ್ಯ ಆಗಿದೆ. ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಬಿ ಜೆ ಪಿಗೆ ಮತ ಹಾಕುವಂಥದ್ದು ಲಿಂಗಾಯತ ಸಮುದಾಯದವರು. ಹಾಗಾಗಿ ಒಂದು ವೇಳೆ ಲಿಂಗಾಯತ ಸಮುದಾಯದ ನಾಯಕನ ತೆಗೆದುಹಾಕಿ ಬೇರೆ ಸಮುದಾಯದ ಲೀಡರ್ಗೆ ಯಾರಾದರೂ ರಾಜ್ಯಾಧ್ಯಕ್ಷರು ಮಾಡಿದ್ರೆ ಬಹುತೇಕವಾಗಿ ಬಿ ಜೆ ಪಿಗೆ ಮುಂದಿನ ಚುನಾವಣೆಗಳಲ್ಲಿ ಡ್ಯಾಮೇಜ್ ಆಗುವ ಸಾಧ್ಯತೆಗಳು ಇದೆ ಅಂತ, ಮತ್ತೆ ಈ ಬಾರಿ ಕೂಡ ಲಿಂಗಾಯತ ಸಮುದಾಯ ನಾಯಕರಿಗೆ ಮಣೆ ಹಾಕುವ ಸಾಧ್ಯತೆಗಳು ಇದೆ ಅಂತಲೇ ಕೂಡ ಕೇಳಿ ಬರ್ತಾ ಇದೆ. ಪ್ರಮುಖವಾಗಿ ಈ ರೇಸ್ನಲ್ಲಿ ಇರುವಂಥ ನಾಯಕರನ್ನ ಗಮನಿಸ್ತಾ ಹೋದ್ರೆ ಈಗಾಗಲೇ ಬೊಮ್ಮಾಯಿ ಅವ್ರಿಗೂ ಕೂಡ ಮಾಡುವಂಥ ಸಾಧ್ಯತೆಗಳಿದೆ. ಯಾಕಂದ್ರೆ ಅವರು ಸಂಸದರಾಗಿದ್ದಾರೆ ಮತ್ತು ಈ ಹಿಂದೆ ಸಿ ಎಂ ಆದಂಥವ್ರು, ಅಂದರೆ ರೆಬಲ್ಸ್ ಬಣ ಆಗಿರ್ಬೋದು, ತಟಸ್ಥ ಬಣ ಮತ್ತು vijayendra ಬಣದಲ್ಲಿ ಗುರುತಿಸ್ಕೊಂಡಿರುವಂಥ ಎಲ್ಲ ನಾಯಕರುಗಳು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಸಾಧ್ಯತೆಗಳಿದೆ ಅಂತ ಒಂದು ಕಡೆ ಬೊಮ್ಮಾಯಿ ಅವ್ರಿಗೆ ಮಣೆ ಹಾಕುವ ಸಾಧ್ಯತೆ ಇದೆ. ಮತ್ತು ಇನ್ನೊಂದು ಕಡೆ ವಿ ಸೋಮಣ್ಣ ಅವರು ವಿ ಸೋಮಣ್ಣ ಅವರು ಈಗಾಗಲೇ ಕೆಲವೊಂದಿಷ್ಟು ಉನ್ನತ ಮಾಹಿತಿಗಳಿಂದ ತಿಳಿದು ಬರ್ತಾ ಇರೋದೇನೆಂದರೆ ವಿ ಸೋಮಣ್ಣ ಅವರಿಗೆ ಈ ಹಿಂದೆಯೇ ರಾಜ್ಯ ಅಧ್ಯಕ್ಷರಾಗುವಂಥ ಆಫರ್ ಕೂಡ ಬಂದಿತ್ತು. ಅವರು ಕೇಂದ್ರ ಸಚಿವ ಸ್ಥಾನವನ್ನು ಕೈ ಬಿಡೋದಿಲ್ಲ, ನನಗೆ ಒಟ್ಟೊಟ್ಟಿಗೆ ಕೇಂದ್ರ ಸಚಿವ ಸ್ಥಾನ ಹಾಗೂ ರಾಜ್ಯಾಧ್ಯಕ್ಷ ಸ್ಥಾನ ಎರಡೂ ಕೂಡ ಕೊಡಿ ಅಂತ ಹೈಕಮಾಂಡ್ ಮುಂದೆ ಬೇಡಿಕೆ ಇಟ್ಟಿದ್ರು ಅಂತ ಒಂದು ಮಾಹಿತಿ ಕೂಡ ಬರ್ತಿದೆ. ಎಲ್ಲ ಒಂದು ಕಡೆ ಹೈಕಮಾಂಡ್ ಎರಡು ಸ್ಥಾನಮಾನಗಳನ್ನು ಒಬ್ಬರಿಗೆ ಕೊಡೋದು ಹೈಕಮಾಂಡ್ ಅಂದರೆ ಬಿ ಜೆ ಪಿಯ ಒಂದು ಸಾಕಷ್ಟು ಹಿಂದಿನ ನೋಟಗಳು ಬಿ ಜೆ ಪಿ ಗಮನಿಸ್ತಾ ಹೋದರೆ ಎಲ್ಲೂ ಕೂಡ ಒಂದೇ ಒಂದೇ ಸ್ಥಾನಮಾನವನ್ನು ಒಂದೇ ವ್ಯಕ್ತಿಗೆ ಎರಡು ಸ್ಥಾನಮಾನವನ್ನು ಎಲ್ಲೂ ಕೂಡ ಕೊಡಲಿಲ್ಲ. ಹಾಗಾಗಿ ಸೋಮಣ್ಣ ಅವ್ರಿಗೆ ಈ ಸ್ಥಾನಮಾನ ಕೊಡೋದು ಡೌಟ್ ಅಂತಾನೆ ಕೇಳಿ ಬರ್ತದೆ. ಒಂದು ವೇಳೆ ಅವರು ಕೇಂದ್ರ ಸಚಿವರಿಗೆ ಏನಾದರೂ ಬೊಮ್ಮಾಯಿ ಅವರಿಗೆ ಬಿಟ್ಟುಕೊಟ್ಟು ಅವರು ರಾಜ್ಯ ಅಧ್ಯಕ್ಷರಾದರೆ ಇದು ಕೂಡ ಆಗುವಂಥ ಚಾನ್ಸಸ್ ಇದೆ ವಿ ಸೋಮಣ್ಣ ಅವ್ರದ್ದು. ಮತ್ತು ಇನ್ನೊಂದು ಕಡೆ ಅರವಿಂದ್ ಬೆಲ್ಲದ್ ಇವರು ಕೂಡ ಪಂಚಮ ಸಮುದಾಯದ ಪಂಚಮಸಾಲಿ ಸಮುದಾಯದ ನಾಯಕರಾಗಿರ್ತಾರೆ.
ಓಕೆ
ಯತ್ನಾಳ್ ಅವ್ರಿಗೆ ಉಚ್ಚಾಟನೆ ಮಾಡಿದ್ಮೇಲೆ ಪಂಚಮಸಾಲಿ ಸಮುದಾಯವನ್ನು ಮತ್ತೆ ಸೆಳೆಯುವಂಥ ಕೆಲಸಕ್ಕೆ ಬಿಜೆಪಿ ಮುಂದಾಗಿ ಅವ್ರಿಗೆ ಮಣೆ ಹಾಕಿದ್ರೆ ಇವರು ಕೂಡ ಲಿಂಗಾಯತ ಸಮುದಾಯಕ್ಕೆ ಸೇರಿದಂಥವ್ರು, ಇದು ಕೂಡ ಒಂದು ವೇಳೆ ಪ್ಲಸ್ ಆಗುವಂಥ ಸಾಧ್ಯತೆಗಳೇ. ಹಾಗಾಗಿ vijayendra ಅವರಿಗೆ ಒಂದು ವೇಳೆ ಕೆಳಗಿಳಿಸಿದರೆ ಈ ಮೂರು ನಾಯಕರಲ್ಲಿ ಒಬ್ಬರಿಗೆ ಮಾಡಿದ್ರೆ ಬಹುತೇಕವಾಗಿ ಬಿಜೆಪಿ ರಾಜ್ಯದಲ್ಲಿ ಮತ್ತು ಲಿಂಗಾಯತರ ಮತಗಳನ್ನು ಸೇಫ್ ಮಾಡ್ಕೊಂಡಂಗೆ ಆಗುತ್ತೆ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಕೂಡ ಹೈಕಮಾಂಡ್ ನಡೆ ಆಗಿರ್ಬೋದು ಅನ್ನೋ ಒಂದು ಅಂಶಗಳು ಕೂಡ ಕೇಳಿ ಬರ್ತಾ ಇದೆ ಪ್ರಭು.
ವಿವೇಕ್, ಇನ್ನೊಂದು ವಿಚಾರ, ಈಗ ನಿನ್ನೆ ಕೇಂದ್ರ ಸಚಿವರನ್ನ ಮೀಟ್ ಮಾಡುವಂಥ ಕೆಲಸವನ್ನ ಆರ್ ಅಶೋಕ್ ಅವರು ಮಾಡಿದ್ದಾರೆ. ಈಗ ಆಲ್ರೆಡಿ ಸಮಯ ಸಿಕ್ಕಾಗೆಲ್ಲ ಅದನ್ನು ಪ್ರೂವ್ ಮಾಡಿದ್ದಾರೆ. ಅಂದರೆ ತಮ್ಮಲ್ಲಿರುವಂಥ ಅಸಮಾಧಾನನ ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ ಅಥವಾ ತಮ್ಮ ನಡವಳಿಕೆಯಿಂದ ಅದನ್ನು ಪ್ರೂವ್ ಮಾಡಿದ್ದಾರೆ. ಈ ಕೇಂದ್ರ ಸಚಿವರನ್ನ ಈಗ ಅಮಿತ್ ಶಾ ಅವರನ್ನು ಕೂಡ ಮೀಟ್ ಮಾಡಬೇಕು ಅಂತೇಳಿ ಒಂದಷ್ಟು ಪ್ರಯತ್ನಗಳಾಗ್ತಾ ಇದೆ ಅಂತೇಳಿ, ಸೊ ಆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಗೊತ್ತಾಗಿದೆ ಅಂತ?
ಎಸ್ ಪ್ರಭು, ಖಂಡಿತವಾಗ್ಲೂ ಮೊನ್ನೆ ಅಷ್ಟೇ ಅಮಿತ್ ಶಾ ಅವರು ರಾಜ್ಯಕ್ಕೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಇಲ್ಲಿ ರಾಜ್ಯದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ರು. ಪ್ರಮುಖವಾಗಿ ಇಲ್ಲಿ ಅವರ ಚರ್ಚೆ ಮಾಡಿದಂಥ ವಿಚಾರಗಳು ಏನು ಅಂತ ಗಮನಿಸ್ತಾ ಹೋದ್ರೆ ದಾವಣಗೆರೆ ವಿಚಾರವಾಗಿ ಚರ್ಚೆ ಮಾಡಿದ್ರು. ದಾವಣಗೆರೆ ಸಂಸದ್ ಕ್ಷೇತ್ರ ಏನಾಗಿತ್ತು, ಇದನ್ನ ನಾವು ಸೋಲ್ದೆ ಗೆಲ್ಲಬಹುದಾಗಿತ್ತು, ಎಲ್ಲರನ್ನ ನಾವು ವಿಶ್ವಾಸಕ್ಕೆ ತೆಗೆದುಕೊಂಡು ಸರಿಯಾಗಿ ಕೆಲಸ ಮಾಡಿಲ್ಲ ಅನ್ನೋ ಒಂದು ಅಸಮಾಧಾನವನ್ನು ಅಮಿತ್ ಶಾ ಅವರು ಅಲ್ಲಿ ಹೊರಗೆ ಹಾಕಿದ್ರೆ, ಮತ್ತೆ ಅದನ್ನ ಹೊರತುಪಡಿಸಿ ಆ ಸಂದರ್ಭದಲ್ಲೇ ಅಶೋಕ್ ಅವರು, ಬೊಮ್ಮಾಯಿ, ಯಡಿಯೂರಪ್ಪ ಹಾಗೂ vijayendra ಈ ಎಲ್ಲ ನಾಯಕರುಗಳು ಕೂಡ ಇಲ್ಲಿ ಭೇಟಿಯಾಗಿದ್ರು. ಬಹುತೇಕವಾಗಿ ಇಲ್ಲಿ ನೀವು ಡೆಲ್ಲಿಗೆ ಬನ್ನಿ, ಕೇಂದ್ರದಲ್ಲೇ ಮಾತನಾಡೋಣ ಅಂತ ಅಶೋಕ್ಗೆ ಹೇಳಿರುವಂಥ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಹಾಗಾಗಿ ಅಶೋಕ್ ಡೆಲ್ಲಿಗೆ ತೆರಳಿ ಅಲ್ಲಿ ಎರಡು ಕೇಂದ್ರ ಸಚಿವರಿಗೆ ಭೇಟಿ ಮಾಡ್ತಾರೆ. ಮತ್ತೆ ನಿನ್ನೆ ಅಷ್ಟೇ, ನಿನ್ನೆ ರಾತ್ರಿ ಅಷ್ಟೇ ಅಮಿತ್ ಶಾ ಅವ್ರಿಗೆ ಕೂಡ ಭೇಟಿ ಮಾಡುವ ಸಾಧ್ಯತೆಗಳು ಇದೆ ಅಂತ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇತ್ತು. ತದನಂತರ ಎಲ್ಲ ಒಂದ್ ಕಡೆ ಅಪಾಯಿಂಟ್ಮೆಂಟ್ ಸಿಗದಿದ್ದ ಕಾರಣ ಇವತ್ತು ಕೂಡ ಅಷ್ಟೇ ಅಮಿತ್ ಶಾ ಅವರ ಅಪಾಯಿಂಟ್ಮೆಂಟ್ಗಾಗಿ ಆರ್ ಅಶೋಕ್ ಅವರು ಡೆಲ್ಲಿಯಲ್ಲೇ ಬೀಡ್ಬಿಟ್ಟು ಅವ್ರಿಗೆ ಕಾಯ್ತಾ ಇದ್ದಾರೆ ಅನ್ನೋದು ಅನ್ನೋ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ.
ಓಕೆ
ಇನ್ನು ಇವತ್ತು ಕಂಪ್ಲೀಟ್ ಡೇ ಕೂಡ ಬೆಳಗ್ಗಿಂದ ಇಲ್ಲಿವರೆಗೂ ಕೂಡ ಯಾವುದೇ ಮಾಹಿತಿ ಅಶೋಕ್ ಅವ್ರದ್ದು ಬಂದಿಲ್ಲ. ಇನ್ನು ಸಂಜೆ ಒಂದು ವೇಳೆ ಏನಾದರೂ ಅಮಿತ್ ಶಾ ಅವ್ರಿಗೆ ಭೇಟಿ ಮಾಡಿದ್ರೆ ಇನ್ನೂ ಇನ್ನೂ ಅಷ್ಟು ಕುತೂಹಲ ಮೂಡಿಸುತ್ತೆ ರಾಜ್ಯಾಧ್ಯಕ್ಷರ ಬದಲಾವಣೆ ಅಂತ ಕೂಡ ಹೇಳ್ಬೋದು Prabhu.
Okay okay thank you Vivek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.